ಬಡವರಿಗೆ ಯಾವುದೇ ರೀತಿಯ ಸರ್ಕಾರದ ಸೌಲಭ್ಯ ಸಿಗ್ತಾ ಇಲ್ಲ ಇವತ್ತು. ಇದೆಲ್ಲ ಕೂಡ ಗ್ಯಾರಂಟಿ ಮುಖಾಂತರನೇ ಹೋಗ್ತಾ ಇದೆ, ಹಣ ಪೋಲಾಗ್ತಾ ಇದೆ. ಹಾಗಾಗಿ ಇವರು ಬಜೆಟ್ ಅಲ್ಲಿ ಘೋಷಣೆ ಮಾಡಿಲ್ಲ. ಕೇವಲ 57.4 ಕೋಟಿ. ನಿಮ್ಗೆ ಅಂಕಿಅಂಶಗಳೆಲ್ಲ ನಾನು ಕೊಡ್ತೀನಿ ಮಾಧ್ಯಮದವರಿಗೆ. 57.4 ಕೋಟಿ ಮಾತ್ರ ವೆಚ್ಚ ಆಗಿದೆ. ಇನ್ನ 113 ಕೋಟಿ ದುಡ್ಡು ಉಳಿಕೆ ನೋಡಿಸ್ತಾ ಇದ್ದಾರೆ. 113 ಕೋಟಿನ ವರ್ಷಾಂತದಲ್ಲಿ ಖರ್ಚು ಮಾಡ್ತೀವಿ ಅಂತ ನಮ್ಗೆ ಲೆಕ್ಕ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಹಣ ಏನಾಯ್ತು? 1600 ಕೋಟಿ ಯಾಕೆ ಸುಳ್ಳು ಭರವಸೆಗಳನ್ನ ಯಾಕೆ ಕೊಡ್ಬೇಕು ತಾವು? ಕಾಂಗ್ರೆಸ್ ಸರ್ಕಾರ 1600 ಕೋಟಿ ಅಂತ ಸುಳ್ಳು ಭರವಸೆಯನ್ನು ಕೊಟ್ಟು ಇವತ್ತು ಜನರಿಗೆ, ಅಹಿಂದ ವರ್ಗದವರಿಗೆ ಮಂಕುಬೂದಿಯನ್ನು ಇರಿಸ್ತಾ ಇದ್ದಾರೆ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇದಕ್ಕೆ ತಾವು ಕಾಂಗ್ರೆಸ್ ಸರ್ಕಾರದವರು ಏನ್ ಹೇಳಿದಂತೆ ನಡ್ಕೊಳ್ತಾ ಮಾಡ್ತೀವಿ ಹಿಂದುಳಿದ ವರ್ಗಗಳಿಂದ ಅಂತ ಹೇಳ್ತಾ, ಹಾಗೆ ನಾಳೆ ಕೂಡ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇದನ್ನ ಪ್ರತಿಭಟನೆ ಮುಖಾಂತರ ನಾವು ಜಿಲ್ಲಾದ್ಯಂತ ಜಿಲ್ಲಾ OBC ಮುಖಂಡರು ಎಲ್ಲ ಸೇರ್ಕೊಂಡು, ರಾಜ್ಯದ ಮುಖಂಡರು ಸೇರ್ಕೊಂಡು ಪ್ರತಿ ಜಿಲ್ಲೆಯಲ್ಲೂ ಕೂಡ ಮಾಡ್ತಾ ಇದ್ದೇವೆ. ಹಾಗೆ ಚಿಕ್ಕಬಳ್ಳಾಪುರದಲ್ಲಿ ನಾವು ಕೂಡ ಶಿಡ್ಲಘಟ್ಟ ಸರ್ಕಲ್ ಅಲ್ಲಿ ನಾಳೆ 11ರಿಂದ 12 ಗಂಟೆ ಒಳಗಡೆ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ತಾವು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಈಗ ನಮ್ಮ ಹಿಂದುಳಿದ ವರ್ಗಗಳ ಪರವಾಗಿ ಮಾಧ್ಯಮದವರು ನಿಂತು ಯಶಸ್ವಿ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ನನ್ನ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.